ನಮಸ್ಕಾರ, ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ನಾನು ಅಮೂಲ್ಯ ಬಿಎಂ ಶೆಟ್ಟಿ. ಇದೀಗ ಮುಖ್ಯಾಂಶಗಳು. 70ನೇ ವರ್ಷದ ಪೆಂಡಾಲ್ ಗಣಪತಿ ವಿಸರ್ಜನಾ ಮಹೋತ್ಸವದ ಮೆರವಣಿಗೆಗೆ ಅದ್ದೂರಿ ಚಾಲನೆ. ವಿಪ್ರೋ ಕಂಪನಿಯ ಅಜಿತ್ ಪ್ರೇಮ್ಜಿ ಫೌಂಡೇಶನ್ ರಾಜ್ಯ ಸರ್ಕಾರದೊಂದಿಗೆ ಕೈಜೋಡಿಸಿರುವುದು ಸ್ವಾಗತಾರ್ಹ ಸಂಗತಿ, ಹಾಸನ ಸಂಸದ ಶ್ರೇಯಸ್ ಎಂ ಪಟೇಲ್ ಹೇಳಿಕೆ. ಮತ್ತು ಶಾಲಾ ಮಕ್ಕಳಿಗೆ ವಾರದ 6 ದಿನ ಪೌಷ್ಟಿಕಾಹಾರ ವಿತರಿಸುವ ಕಾರ್ಯಕ್ರಮಕ್ಕೆ ಶಾಸಕ ಎಚ್.ಪಿ. ಸ್ವರೂಪ್ ಚಾಲನೆ. ವಾರ್ತೆಗಳ ವಿವರ. ಪೆಂಡಲ್ ಗಣಪತಿಯ 70ನೇ ವರ್ಷದ ವಿಸರ್ಜನಾ ಮಹೋತ್ಸವದ ಮೆರವಣಿಗೆಗೆ ಕ್ಷೇತ್ರದ ಶಾಸಕ ಎಚ್.ಪಿ. ಸ್ವರೂಪ್ ಚಾಲನೆ ನೀಡಿದರು. ನಗರದ ಸಿಟಿ ಬಸ್ ನಿಲ್ದಾಣದ ಬಳಿ ಇರುವ ಗಣಪತಿ ಪೆಂಡಾಲ್ ಮುಂಭಾಗ ಹೂವಿನಿಂದ ಅಲಂಕೃತಗೊಂಡಿದ್ದ ಮಂಟಪದಲ್ಲಿ ಗಣಪತಿ ಮತ್ತು ಗೌರಿಯನ್ನು ಕೂರಿಸಲಾಗಿತ್ತು. ಬೆಳಗ್ಗೆ ಸರಿಯಾಗಿ 10:45ಕ್ಕೆ ಚಾಲನೆ ನೀಡಿದ ಶಾಸಕರು ಮಾಧ್ಯಮದೊಂದಿಗೆ ಮಾತನಾಡಿ, ಹಾಸನ ನಗರದ ಪೆಂಡಲ್ ಗಣಪತಿಯನ್ನು ಬಹಳ ವಿಜೃಂಭಣೆಯಿಂದ ವಿಸರ್ಜನಾ ಮೆರವಣಿಗೆ ನಡೆಸಲಾಗುತ್ತಿದೆ. ಶ್ರೀ ಗಣಪತಿ ಸೇವಾ ಸಂಸ್ಥೆಯಿಂದ ಪ್ರತಿ ವರ್ಷ ಆಕರ್ಷಕವಾಗಿ ಗಣಪತಿ ಮೆರವಣಿಗೆಯನ್ನು ರಾಜ ಬೀದಿಗಳಲ್ಲಿ ಸಾಗುತ್ತಿದೆ. ಶ್ರೀ ಗಣೇಶ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಹೇಳಿದರು.
ಹಾಸನದ ಹಳೆ ಬಸ್ ಸ್ಟ್ಯಾಂಡ್ ನಮ್ಮ ಪೆಂಡಾಲ್ ಗಣಪತಿ ಇವತ್ತು ಬಹಳ ವಿಜೃಂಭಣೆಯಿಂದ ವಿಸರ್ಜನೆ ಮಾಡ್ತಾ ಇದೀವಿ. ಎಲ್ಲ ನಮ್ಮ ಗಣಪತಿ ಮಂಡಳಿಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಎಲ್ಲ ಸದಸ್ಯರು ಮತ್ತು ಎಲ್ಲ ನಮ್ಮ ಹಿರಿಯರು, ನಮ್ಮ ಹಾಸನದ ನಾಗರಿಕರು ಎಲ್ಲ ಸೇರಿ ಇವತ್ತು ನಮ್ಮ ಏನು ದೇವಗೆರೆ ಸರ್ಕಾರ ಇದಕ್ಕೆ ನಾವು ವಿಸರ್ಜನೆ ಮಾಡ್ತಾ ಇದ್ವಿ. ಭಗವಂತ ಈ ಸಂದರ್ಭದಲ್ಲಿ ಗಣೇಶ ಎಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ ಹಾಸನ ಜನತೆಗೆ ಅಂತ ಹೇಳ್ತೀನಿ.
ಶ್ರೀ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಎಚ್ ನಾಗರಾಜು ಮಾಧ್ಯಮದೊಂದಿಗೆ ಮಾತನಾಡಿ, ಶ್ರೀ ಗಣಪತಿ ಉತ್ಸವ ಅದ್ದೂರಿಯಾಗಿ ಪ್ರಾರಂಭವಾಗಿದೆ. ಮೆರವಣಿಗೆಯು ಗಣಪತಿ ಪೆಂಡಲ್ನಿಂದ ಹೊರಟು ಶಿವನಂಜಪ್ಪ ವೃತ್ತ, ಗಾಂಧಿ ಬಜಾರ್, ಹಾಸನಾಂಬ ವೃತ್ತ, ಸಂತೆಪೇಟೆ, ಹೊಸ ಲೈನ್ ರಸ್ತೆ, ಅರಳಿಪೇಟೆ ರಸ್ತೆ, ಪಾರ್ಕ್ ರಸ್ತೆ, ಸ್ಲೇಟರ್ಸ್ ವೃತ್ತ, ದೊಡ್ಡಿ ರೋಡ್, ಮಹಾವೀರ ವೃತ್ತ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಸಾಗಿತ್ತು. ಮೆರವಣಿಗೆಯಲ್ಲಿ ನಂದಿ ಕುಣಿತ, ಡೊಳ್ಳು ಕುಣಿತ, ವೀರಗಾಸೆ, ಚಮನ ಕುಣಿತ, ಬ್ಯಾಂಡ್ ಸೆಟ್, ಕೀಲು ಕುದುರೆ, ಬೆದರುಗೊಂಬೆ ಪ್ರದರ್ಶನ, ಹುಲಿವೇಷ, ಕುರುಬನ ವೇಷ, ಬೃಹತ್ ಹನುಮಂತ ಮತ್ತು ಶ್ರೀ ಚನ್ನಕೇಶವ ಪ್ರತಿಮೆ, ಉದ್ದ ಮನುಷ್ಯ, ಮಹಿಳೆಯರಿಂದ ಡೊಳ್ಳು ಕುಣಿತ, ಕೊಡಗಿನ ನೃತ್ಯ, ಬೆಂಕಿಯಲ್ಲಿ ಸಾಹಸ ಸೇರಿದಂತೆ ವಿವಿಧ ತಂಡಗಳು ಭಾಗವಹಿಸಿ ಗಮನ ಸೆಳೆದವು. ಸಾರ್ವಜನಿಕರು ಮೆರವಣಿಗೆ ಉದ್ದಕ್ಕೂ ಕುಣಿದು ಕುಪ್ಪಳಿಸಿದರು. ಇನ್ನು ಪೆಂಡಲ್ ಗಣಪತಿ ಉತ್ಸವದ ಅಂಗವಾಗಿ ನಗರದ 19ನೇ ವಾರ್ಡಿನ ಅರಳಿಪೇಟೆ ನಿವಾಸಿಗಳು ಅಂಗಡಿ ಮಾಲೀಕರಿಂದ ಅನ್ನದಾನ, ಸಹ್ಯಾದ್ರಿ ವೃತ್ತದಲ್ಲಿ ಸೇರಿದಂತೆ ಹಲವಾರು ಕಡೆ ಅನ್ನ ಸಂತರ್ಪಣೆ ನಡೆಸಲಾಗಿದೆ ಎಂದು ಹೇಳಿದರು. ಸಂಜೆ 7 ಗಂಟೆಯ ನಂತರ ನಗರ ದೇವಗೆರೆಯಲ್ಲಿ ವಿಸರ್ಜನೆ ಮಾಡುವುದಾಗಿ ಹೇಳಿದರು.
ಮತ್ತು ಗೌರಮ್ಮನವರ ಉತ್ಸವ ಬಹಳ ಅದ್ದೂರಿಯಾಗಿ.
ಪ್ರಾರಂಭವಾಗಿದೆ. ನಮ್ಮೆಲ್ಲ ಧರ್ಮದರ್ಶಿಗಳು ಕೂಡ ಸೇರಿ ಶಾಸಕರೊಂದಿಗೆ, ನಗರಸಭಾ ಅಧ್ಯಕ್ಷರಾದ ಚಂದ್ರೇಗೌಡರೊಂದಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಬಹಳ ಸುಸೂತ್ರವಾಗಿ ಪ್ರಾರಂಭವಾದ ಒಂದು ಉತ್ಸವ ಗಣಪತಿ ಮತ್ತು ಗೌರಮ್ಮ ಜೊತೆ ವಿಶೇಷವಾಗಿ ಅಯೋಧ್ಯೆ ರಾಮ ಮಂದಿರದಲ್ಲಿರ್ತಕ್ಕಂಥ ರಾಮಲಲ್ಲಾ ವಿಗ್ರಹದೊಂದಿಗೆ ವಿಶೇಷ ಟ್ಯಾಬ್ಲೋದೊಂದಿಗೆ ಪ್ರಾರಂಭವಾದ ಒಂದು ಮೆರವಣಿಗೆ ಸಕಲ ವಾದ್ಯಗೋಷ್ಠಿಯಲ್ಲಿ ನಾದಸ್ವರ, ನಂದಿ ಧ್ವಜ ಮತ್ತೆ ಪುನಃ ಡೋಲು, ತಬಲೆ, ಬೊಂಬೆ ಕಹಳೆ, 28ರಿಂದ 30 ಕಲಾತಂಡಗಳ 30 ಸುಮಾರು ಒಂದು 400 ಜನ ಕಲಾತಂಡಗಳು ಭಾಗವಹಿಸಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ವಿ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಸಾರ್ವಜನಿಕರ ಭಕ್ತಗಳ ಸಹಕಾರವನ್ನು ಕೊಟ್ಟಿದ್ದಾರೆ. ಏನು 20 ವರ್ಷದ ಕಾರ್ಯಕ್ರಮ ನಡೆದ ಎಲ್ಲವೂ ಕೂಡ ಬಹಳ ಅಚ್ಚುಕಟ್ಟಾಗಿ ವಿಜೃಂಭಣೆ ನಡೆದಿದ್ದಕ್ಕೆ ನಾವು ಹಾಸನ ಜನತೆಗೆ, ಬಂಧುಗಳಿಗೆ, ಸಾರ್ವಜನಿಕರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ, ಶುಭಾಶಯಗಳನ್ನು ಕೋರಿ ಇದೇ ರೀತಿ ಪ್ರೋತ್ಸಾಹ ಪ್ರತಿ ವರ್ಷ ಕೂಡ ಇರಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಸಾಯಂಕಾಲ 7 ಗಂಟೆಗೆ ದೇವಗೆರೆಯಲ್ಲಿ ವಿಸರ್ಜನಾ ಕಾರ್ಯಕ್ರಮ ತೆಪ್ಪೋತ್ಸವ ಇದೆ. ದಯವಿಟ್ಟು ಕೂಡ ಎಲ್ಲರೂ ಆಗಮಿಸಬೇಕೆಂದು.
ಮೆರವಣಿಗೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ರಾತ್ರಿ ಸಮಯಕ್ಕೆ ದೇವಗಿರಿ ಬಳಿ ಗಣೇಶನ ಮೆರವಣಿಗೆ ಬಂದು ಕೊನೆಗೊಳಿಸಿದರು. ತೆಪ್ಪೋತ್ಸವದ ಮೂಲಕ ಗಣೇಶನ ವಿಸರ್ಜನೆಯನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಮೆರವಣಿಗೆಯಲ್ಲಿ ಮಳೆಯ ಆಗಮನದಿಂದ ಉತ್ಸವಕ್ಕೆ ಸ್ವಲ್ಪ ಅಡಚಣೆಯಾದರೂ ಕೂಡ ನಂತರ ಯಶಸ್ವಿಯಾಗಿ ಸಾಗಿತು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ, ಧರ್ಮದರ್ಶಿಗಳಾದ Lalat Murthy, Bhudesh, HT Shekhar, HS Ananthanarayana, NS Shankarrao, HMT Suresh Kumar, MK Kamal Kumar, HD Deepak, Leelakumar ಹಾಗೂ Girigowda, C Ramachandraiah, HP Kiran, PR Nagendra, APMC ಮಾಜಿ ನಿರ್ದೇಶಕ ಹಾಗೂ ಕಾಂಗ್ರೆಸ್ ಮುಖಂಡ ಗೌಡಗೆರೆ ಪ್ರಕಾಶ್, ಬಿದಿರಿಕೆರೆ ಜಯರಾಮ್ ಇತರರು ಉಪಸ್ಥಿತರಿದ್ದರು. ಮಕ್ಕಳಲ್ಲಿನ ಅಪೌಷ್ಟಿಕತೆಯನ್ನು ಹೋಗಲಾಡಿಸುವ ಸಲುವಾಗಿ ರಾಜ್ಯ ಸರ್ಕಾರ ವಿಪ್ರೋ ಕಂಪನಿಯ ಅಜಿತ್ ಪ್ರೇಮ್ಜಿ ಫೌಂಡೇಶನ್ನೊಂದಿಗೆ ಕೈಜೋಡಿಸಿ 1,500 ಕೋಟಿ ಹಣವನ್ನು ತೊಡಗಿಸಿರುವುದು ಸ್ವಾಗತಾರ್ಹ ಸಂಗತಿ ಎಂದು ಸಂಸದ ಶ್ರೇಯಸ್ ಎಂ ಪಟೇಲ್ ಹೇಳಿದರು. ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಏರ್ಪಡಿಸಿದ್ದ ಮೊಟ್ಟೆ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಇಲ್ಲಿಯವರೆಗೆ ರಾಜ್ಯ ಸರ್ಕಾರ ವಾರಕ್ಕೆ 2 ಮೊಟ್ಟೆ ನೀಡುತ್ತಿದ್ದು, ಅದು ಇಂದಿನಿಂದ ವಾರದ 6 ದಿನಗಳು ಸಹ ಮಕ್ಕಳಿಗೆ ದೊರೆಯಲಿದೆ. ಈ ಹೆಚ್ಚುವರಿ 4 ಮೊಟ್ಟೆಗಳು ಅಜಿತ್ ಪ್ರೇಮ್ಜಿ ಅವರ ಫೌಂಡೇಶನ್ ವತಿಯಿಂದ ನೀಡಲಾಗುತ್ತಿದೆ. ನಮ್ಮ ಮಕ್ಕಳು 10ನೇ ತರಗತಿಯವರೆಗಿನ ಎಲ್ಲರಿಗೂ ಮೊಟ್ಟೆ ಸೇರಿದಂತೆ ಬೆಳಿಗ್ಗೆ ಹಾಲು, ಬಾಳೆಹಣ್ಣು, ಸಮವಸ್ತ್ರ, ಶೂಭಾಗ್ಯ ಸೇರಿದಂತೆ ಎಲ್ಲ ಸವಲತ್ತುಗಳನ್ನು ರಾಜ್ಯ ಶಿಕ್ಷಣ ಇಲಾಖೆ ಒದಗಿಸುತ್ತಿದೆ. ಇದರ ಸವಲತ್ತು ಪಡೆಯುತ್ತಿರುವ ನೀವುಗಳು ಓದುವುದನ್ನು ಬಿಟ್ಟು ಬೇರೆ ಯಾವುದಕ್ಕೂ ಗಮನ ಹರಿಸದೆ ಉತ್ತಮ ಅಂಕ ಪಡೆಯುವತ್ತ ಹೆಚ್ಚಿನ ಗಮನ ನೀಡಬೇಕು ಎಂದು ಹೇಳಿದರು.
ಕಾರ್ಯಕ್ರಮವನ್ನ PM Poshan ಯೋಜನೆ ಅಡಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಒಂದು ಐತಿಹಾಸಿಕ ನಿರ್ಧಾರವನ್ನ ಒಂದು ಅಜೀಂ ಪ್ರೇಮ್ಜಿಯವರ ಫೌಂಡೇಶನ್ ಒಂದು ಸಹಭಾಗಿತ್ವದಲ್ಲಿ ಅವರ ಕೃಪಾಶೀರ್ವಾದದಲ್ಲಿ ನಾವು ಇವತ್ತು ಮೊಟ್ಟೆ ವಿತರಣೆ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ಇಷ್ಟು ದಾನ ಧರ್ಮ ಮಾಡಬೇಕು ಅಂತ ಧಾರಾಳತನೆ ಏನಾದ್ರು ಇದೆ ಅಂತ ಹೇಳಿದ್ರೆ ಅಥವಾ ಮೆಚ್ಚಬೇಕು. ಯಾಕಂತ ಹೇಳಿದ್ರೆ ಅಜೀಂ ಜಿ ಫೌಂಡೇಶನ್ ಅವರು ಇವತ್ತು ಸುಮಾರು 1,500 ಕೋಟಿ 1,500 ಕೋಟಿ ತನಕ ಖರ್ಚು ಮಾಡಿ ಇವತ್ತು ಬಡ ಮಕ್ಕಳಿಗೆ ನ್ಯೂಟ್ರಿಷನ್ ಏನು ಅಪೌಷ್ಟಿಕತೆಯಿಂದ ಕಾಡ್ತಿರುವಂತ ಮಕ್ಕಳಿಗೆ ಇವತ್ತು ಮೊಟ್ಟೆ ಕೊಡ್ಬೇಕಂತ ನಾವೇನು ಕರೆದ ಸರ್ಕಾರದಿಂದ ನಾವು ಪ್ರತಿ ವಾರಕ್ಕೆ 2 ಮೊಟ್ಟೆ ಕೊಡ್ತಿದ್ವಿ. ಈಗ ವಾರದಲ್ಲಿ 6 ದಿನ ಮೊಟ್ಟೆವನ್ನ ಕೊಡ್ಲಿಕ್ಕೆ ಅವರ ಒಂದು ಕಾರಣಕರ್ತರು. ಯಾಕಂತ ಹೇಳಿದ್ರೆ ಸರ್ಕಾರದ ಸಹಭಾಗಿತ್ವದೊಂದಿಗೆ ಅವರ ಒಂದು ಆಶೀರ್ವಾದದಿಂದ ಇವತ್ತು ಮಾಡಿದ್ರು. ನಾವು ಎಷ್ಟೇ ಋಣಿ ಆಗಿದ್ರು ಸಾಲದು. ಯಾಕಂತ ಹೇಳಿದ್ರೆ ಒಂದು ಧಾರಾಳ ಮನೋಭಾವದಿಂದ ಕೊಟ್ಟು 5 ವರ್ಷಕ್ಕೆ ಅವರು ಮೊಟ್ಟೆವನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಅಜೀಂ ಪ್ರೇಮ್ಜಿ ಅವರಿಗೆ ನಾವು ಅವರಿಗೆ ಒಂದು ಈ ಸಭೆ ಮುಖಾಂತರ ಅಭಿನಂದನೆಗಳನ್ನ ಕೇಳ್ತಾ, ಇನ್ನು ಮೊಟ್ಟೆ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಸೋಮಲಿಂಗೇಗೌಡರು ಹೇಳಿದ್ರು, ಮೊಟ್ಟೆದಲ್ಲಿ ಏನೇನು ಇದಿದೆ ಅಂತ ಹೇಳಿದ. ಜೊತೆಗೆ ಮೊಟ್ಟೆ ಕೊಡ್ತೀವಿ ನಾವು, ಬಾಳೆಹಣ್ಣು ಚಿಕ್ಕಿ ಎಲ್ಲ ಕೊಡ್ತೀವಿ. ನೀವು ಅಚ್ಚುಕಟ್ಟಾಗಿ ಊಟ ಮಾಡ್ಬೇಕು, ಜೊತೆಗೆ ಏನ್ ಮಾಡ್ಬೇಕು, ಚೆನ್ನಾಗಿ ಓದ್ಬೇಕು. ನೀವು ಹೊಳೆನರಸೀಪುರಕ್ಕೆ, ಹಾಸನ ಜಿಲ್ಲೆಗೆ ಒಳ್ಳೆ ಹೆಸರು ತರಬೇಕು. ನಮ್ಗೆ
ವಿದ್ಯಾರ್ಥಿಗಳೇ, ನಿಮಗೆ ಮೊದಲ ದೇವರು ತಾಯಿ ಎಂಬುದು ನಿಜ, ಆದರೆ ಎರಡನೇ ದೇವರು ಶಿಕ್ಷಕರು ಎಂಬುದನ್ನು ನೀವುಗಳು ಅರಿತುಕೊಂಡು ಉತ್ತಮ ವ್ಯಾಸಂಗ ಮಾಡಿ ಉತ್ತಮ ಅಂಕ ತರುವಲ್ಲಿ ನೀವುಗಳು ಪ್ರಾಮಾಣಿಕ ಪ್ರಯತ್ನ ನಡೆಸಿ. ನಿಮ್ಮಗಳ ವ್ಯಾಸಂಗದಲ್ಲಿನ ತೊಡಕುಗಳು ಇದ್ದಲ್ಲಿ ಅದನ್ನು ನಿಮ್ಮ ಶಿಕ್ಷಕರ ಗಮನಕ್ಕೆ ತನ್ನಿ. ಆ ಸಮಸ್ಯೆಗಳನ್ನು ಪರಿಹರಿಸಲು ಶಿಕ್ಷಕರು ಮತ್ತು ತಾವುಗಳು ಒಂದೆಡೆ ಕುಳಿತು ಸಮಸ್ಯೆ ಪರಿಹಾರಕ್ಕೆ ನಾವುಗಳು ಯೋಜನೆ ರೂಪಿಸಿ ಅದನ್ನು ಸಮರ್ಥವಾಗಿ ಪರಿಹರಿಸುವುದಾಗಿ ಭರವಸೆ ನೀಡಿದರು.
ಯಾವ ಆಸ್ತಿ ಕೋಟ್ಯಾಧಿಪತಿಗಳು ನಾವು ಯಾರಾದ್ರೂ ಅದು ಯಾವುದು ನಮ್ಮ ಜೊತೆ ಬರಲ್ಲ, ನಮ್ಮ ಜೊತೆ ಕೊನೆಗೆ ಉಳಿಯೋದೆ ಅವ್ನು ಇಂಥದ್ದು ಓದಿದ್ದ, ಇಂಥ ಸಾಧನೆ ಮಾಡ್ದ ಅಂತ. ಅದನ್ನ ನೀವೆಲ್ಲ ಮನದಿಟ್ಕೊಂಡು ನೀವೆಲ್ಲ ನನ್ನ ನೆಚ್ಚಿನ ಮಕ್ಕಳು ದಯಮಾಡಿ ಚೆನ್ನಾಗಿ ಓದ್ಬೇಕು. ಯಾಕಂತ ಹೇಳಿದ್ರೆ ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳಾದ್ರೂ ನಿಮ್ಗೆ ಪ್ರಿನ್ಸಿಪಲ್ ಇರ್ತಾರೆ, ಅವ್ರು ನನ್ನ ಗಮನಕ್ಕೆ ತರ್ತಾರೆ. ಏನೇ ನಮ್ಮ ಗಮನಕ್ಕೆ ತಗೊಬನ್ನಿ. ನಿಮ್ದು ಒಂದೇ ಗುರಿ ಏನಂತ ಹೇಳಿದ್ರೆ ಓದೋದಷ್ಟೇ. ನಿಮ್ಗೆ ಬೇರೆ ಯಾವ ಚಿಂತೆನೂ ತಲೆ ಒಳಗೆ ಇಟ್ಕೋಬಾರ್ದು. ನಿಮ್ಮನ್ನ ನೋಡ್ಕೊಳ್ಳೋ ಕೆಲಸ ಜವಾಬ್ದಾರಿ ಅಪ್ಪ ಅಮ್ಮಂಗೆ ಇದ್ದೆ, ಅವ್ರು ಮಾಡ್ತಾರೆ, ಜಮೀನ್ ಮಾಡ್ತಾರೆ, ವ್ಯಾಪಾರ ಮಾಡ್ತಾರೆ, ವ್ಯವಹಾರ ಮಾಡ್ತಾರೆ, ಅವರೆಲ್ಲ ಮಾಡ್ತಾರೆ. ನಿಮ್ ಕೆಲಸ ವಾರದಲ್ಲಿ 5 ದಿನ 6 ದಿನ ಬಂದು ಶಾಲೆಗೆ ಓದೋದಷ್ಟೇ. ಶಾಲೆ ರಜೆ ಆದಷ್ಟು ನೀವು ಕಡಿಮೆ ಮಾಡಬೇಕು, ಚೆನ್ನಾಗಿ ಮಕ್ಕಳು ಓದ್ಬೇಕು. ಯಾಕಂತ ಹೇಳಿದ್ರೆ ನನಗೂ MBBS ಮಾಡಬೇಕು ಅನ್ನೋ ಆಸೆ ಇತ್ತು, ಆದ್ರೆ ನನಗಾಗ್ಲಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಕುಟುಂಬದಲ್ಲಿ ಆಗಿರುವಂತಹ ಒಂದು ವ್ಯತ್ಯಾಸಗಳಾಗಿರ್ಬೋದು, ರಾಜಕೀಯದಲ್ಲಿ ಆಗಿರುವಂಥ ವ್ಯತ್ಯಾಸದಿಂದ ನಾನು ಅರ್ಧಕ್ಕೆ ಬಿಟ್ಟು ನಾನು ರಾಜಕೀಯ ಜೀವನಕ್ಕೆ ಬಂದೆ. ಅದೇ ರೀತಿ ನಿಮ್ಗೆ ಏನೇನು ಕನಸು ಕಟ್ಟೆ, ನಾವು ಕನಸು ಕಟ್ಟಿದೆಲ್ಲ ಕನಸಾಗುತ್ತೆ ಅಂತ ನಾನು ಹೇಳಲ್ಲ. ಆದ್ರೆ ನೀವು ದೊಡ್ಡ ಕನಸು ಕಟ್ಟಿ ಅದ್ರ ಮುಕ್ಕಾಲದಂತ ಕನಸುಗಂತೂ ಖಂಡಿತವಾಗಿಯೂ ನೆರವೇರ್ತದೆ. ಯಾಕಂತ ಹೇಳಿದ್ರೆ ಅದಕ್ಕೆ ನಾನೇ ಸಾಕ್ಷಿ. ಖಂಡಿತವಾಗಿಯೂ ನಾನು ಸಂಸದನಾಗ್ತೀನಿ ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಶಾಸಕನಾಗ್ಬೇಕಂತ ಒಂದು ಆಸೆ ಇತ್ತು, ಅದಾಗ್ಲಿಲ್ಲ. ಸಂಸದನಾಗ್ಬೇಕು ಅಂತ ಹೇಳಿದ್ರೆ ಅದು ನನ್ನ ಕನಸಲ್ಲೂ ಇರಲಿಲ್ಲ. ಏನಕ್ಕಾಗಿದ್ದೀನಿ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಂತ ಸಂವಿಧಾನ, ನಾನು ಇಟ್ಕೊಂಡಿರುವಂತ ಒಂದು ನೇರ ನುಡಿ, ನಾನು ಇಟ್ಕೊಂಡಿರುವಂತ ಒಂದು ಆಸೆ, ಮತ್ತೆ ಜನ ಆಶೀರ್ವಾದ, ಇದನ್ನೆಲ್ಲ ತಿಳ್ಕೊಂಡು ಎಲ್ಲ ರಂಗದಲ್ಲೂ ನೀವು ಮುಂದೆ ಬರಬೇಕು. ನಾನು ಏನಕ್ಕೆ ಬರೀ ಮಕ್ಕಳ ಬಗ್ಗೆನೇ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಶಿಕ್ಷಣ ಒಂದು ಬರೀ ಖಾಸಗಿ ಸಂಸ್ಥೆಗೆ ಉಳ್ಕೋಬಾರ್ದು, ಒಂದು ಸರ್ಕಾರಿ ಮಕ್ಕಳು ಚೆನ್ನಾಗಿ ಓದ್ತಾರೆ ಅಂತ ನಿಮ್ಗೆ ತೋರಿಸ್ಬೇಕಂತ ಹೇಳಿದ್ರೆ ನೀವು ಈ ಬಾರಿ ಎಲ್ಲರೂ ಒಳ್ಳೆ ಮಾರ್ಕ್ಸ್ ತೆಗಿಬೇಕು.
ಫೋನ್ ಬರ್ತಾ ಇದೆ.
10ನೇ ಕ್ಲಾಸು ಈ ಸಲ ನಾನು BO ಸಾಹೇಬ್ರ ಹತ್ರ ಅದೇ ಮಾತಾಡ್ತಾ ಇದ್ದೀನಿ. ಈ ಬಾರಿ ಇಡೀ ಜಿಲ್ಲೆಗೆ ನಮ್ಮ ಹೊಳೆನರಸೀಪುರ ತಾಲೂಕು ಮೊದಲು ಬರಬೇಕು.
ಕಾರ್ಯಕ್ರಮದ ಆರಂಭದಲ್ಲಿ ಸಂಸದ ಶ್ರೀ ಎಸ್.ಎಂ. ಪಟೇಲ್ ಅವರು ವಿದ್ಯಾರ್ಥಿಗೆ ಮೊಟ್ಟೆ ತಿನ್ನಿಸುವ ಮೂಲಕ ಮೊಟ್ಟೆ ವಿತರಣೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಿಇಒ ಸೋಮಲಿಂಗೇಗೌಡ, ಮುಖ್ಯ ಶಿಕ್ಷಕಿ ಸವಿತಾ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಮುನಿಸ್ವಾಮಿ ಸೇರಿದಂತೆ ಶಾಲೆಯ ಶಿಕ್ಷಕರುಗಳು ಹಾಗೂ ಬೋಧಕೇತರ ಸಿಬ್ಬಂದಿಗಳು ಹಾಜರಿದ್ದರು. ಓದುವುದು ಎಷ್ಟು ಮುಖ್ಯವೋ ಅದೇ ರೀತಿ ಆರೋಗ್ಯದ ಕಡೆಯೂ ಕೂಡ ಗಮನ ಕೊಡಬೇಕು ಎಂದು ಸರ್ಕಾರವು ವಾರದ 6 ದಿವಸಗಳ ಕಾಲ ಪೌಷ್ಟಿಕ ಆಹಾರವನ್ನು ಉಚಿತವಾಗಿ ವಿತರಿಸುವ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕ ಎಚ್.ಪಿ. ಸ್ವರೂಪ್ ಚಾಲನೆ ನೀಡಿದರು. ತಾಲೂಕಿನ ಹರಳಹಳ್ಳಿ ಹಾಗೂ ದಾಸರಕೊಪ್ಪಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಜ್ಯ ಸರ್ಕಾರದ ಅಕ್ಷರ ದಾಸೋಹ ಮಧ್ಯಾಹ್ನ ಉಪಹಾರ ಯೋಜನೆಯಡಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಬೆಂಗಳೂರು ಇವರ ಸಹಭಾಗಿತ್ವದಲ್ಲಿ ಶಾಲಾ ಮಕ್ಕಳ ಪೌಷ್ಟಿಕತೆ ವೃದ್ಧಿಸಲು 2024-25ನೇ ಸಾಲಿನಲ್ಲಿ ಹಾಸನ ತಾಲೂಕಿನ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಾರದಲ್ಲಿ 6 ದಿನಗಳು ಪೂರಕ ಪೌಷ್ಟಿಕ ಆಹಾರವನ್ನು ಉಚಿತವಾಗಿ ವಿತರಿಸುವ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ವಾರಕ್ಕೆ 2 ದಿನ ಮೊಟ್ಟೆ ಮತ್ತು ಬಾಳೆಹಣ್ಣು ಚುಕ್ಕಿಯನ್ನು ಸರ್ಕಾರಿ ಶಾಲೆಯಲ್ಲಿ ಕೊಡಲಾಗುತ್ತಿತ್ತು. ಮುಂದೆ ವಾರದಲ್ಲಿ 6 ದಿವಸಗಳ ಕಾಲ ಕೊಡಲು ಸರ್ಕಾರ ಮುಂದಾಗಿದೆ. ಹಲವಾರು ಉದ್ಯಮಿಗಳು ಇದ್ದರೂ ಕೆಲ ಉದ್ಯಮಿಗಳು ಮುಂದೆ ಬಂದು ಸರ್ಕಾರಿ ಶಾಲೆ ಉಳಿವಿಗಾಗಿ ಕೆಲ ಸಹಕಾರವನ್ನು ಕೊಡುತ್ತಿದ್ದಾರೆ. ಓದುವುದು ಎಷ್ಟು ಮುಖ್ಯವೋ ಅದೇ ರೀತಿ ಆರೋಗ್ಯದ ಕಡೆಯೂ ಕೂಡ ಗಮನ ಕೊಡಬೇಕು. ಮಕ್ಕಳು ಪ್ರತಿದಿನ ಆಟವಾಡುವಂತೆ ಓದುವುದರ ಕಡೆಯೂ ಕೂಡ ಗಮನ ಕೊಡಬೇಕು. ಚೆನ್ನಾಗಿ ಓದಿ ದೊಡ್ಡ ದೊಡ್ಡ ಅಧಿಕಾರಿಗಳಾಗಬೇಕು. ಸರ್ಕಾರವು ಉತ್ತಮ ಕಾರ್ಯಕ್ರಮ ಮಾಡಲಾಗಿರುವುದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಕೂಡ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು.
ನಮ್ಮ ಸರ್ಕಾರಿ ಶಾಲೆಗಳಿಗೆ ವಾರಕ್ಕೆ 2 ದಿನ ಮೊಟ್ಟೆ ಎಲ್ಲ ಕೊಡ್ತಿದ್ರೆ ನಿಮಗೆ ವಾರಕ್ಕೆ 2 ದಿನ ಬಾಳೆಹಣ್ಣು ಚಿಕ್ಕಿ. ಈಗ ವಾರಕ್ಕೆ 7 ದಿನ 6 ದಿನ ಕೊಡ್ತಾರೆ. ಭಾನುವಾರ ಒಂದಿನ ಬಿಟ್ಟು. ಭಾನುವಾರ ಬರ್ತೀರಾ ಸ್ಕೂಲ್ಗೆ? ಭಾನುವಾರ ಬನ್ನಿ ಸ್ಕೂಲ್, ಕೊಡ್ತಾರೆ ಎಲ್ಲ ಮೊಟ್ಟೆ ಬಾಳೆಹಣ್ಣು ಎಲ್ಲ. ಕಾರ್ಯಕ್ರಮದ ವೇದಿಕೆ ಮೇಲೆ ಹೆಸರಿರುವಂತ ನನ್ನ ಆತ್ಮೀಯರು ನಗರಸಭಾ ಅಧ್ಯಕ್ಷರಾದ ಚಂದ್ರೇಗೌಡ್ರೆ, BO madam ಅವರೇ, ಮಂಜುಳಾ ಮೇಡಮ್ ಅವರೇ ಮತ್ತು ಕಾರ್ಯಕ್ರಮದ ವೇದಿಕೆ ಮೇಲೆ ಎಲ್ಲ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಗಳೆಲ್ಲ ಪ್ರಿನ್ಸಿಪಲ್ ಇರ್ಬೋದು. ಸರ್ಕಾರದಿಂದ ಏನು ಮೊಟ್ಟೆ ಮತ್ತು ಬಾಳೆಹಣ್ಣು ಅಥವಾ ಚಿಕ್ಕಿ ಕೊಡ್ತಾ ಇದ್ರು ಪೌಷ್ಟಿಕ ಆಹಾರ ಮುಂದೆ 6 ದಿನ ಕೊಡಬೇಕು ಅಂತ ಅಜೀಂ ಪ್ರೇಮ್ಜಿ ಅವರು ನಿಮಗೆ 1500 ಕೋಟಿ ಕೊಟ್ಟಿದ್ದಾರೆ ಮಕ್ಕಳ. ಇವೆಲ್ಲ ಒಂದು ಫೋಟೋನು ಮೇಡಮ್ ಅವ್ರದ್ದೊಂದು ಫೋಟೋ ಇಟ್ಟು ಒಂದು ಅವಕಾಶ ಮಾಡಿ ಮೇಡಮ್, ಒಂದು ಅವಕಾಶ ಇದ್ರೆ ಅಜೀಂ ಪ್ರೇಮ್ಜಿ ಅವ್ರದ್ದು. ಯಾಕೆಂದ್ರೆ ಮೇಡಮ್ ಅವ್ರು ಹೇಳ್ತಾ ಇದ್ರು 500 ಕೋಟಿ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗಕ್ಕೂ ಕೂಡ ಕಳೆದ ವರ್ಷ 500 ಕೋಟಿ ಕೊಟ್ಟಿದ್ರು ಅಂತ. ಈಗಾಗಲೇ ಮತ್ತೆ 1500 ಕೋಟಿ ಕೊಟ್ಟಿದ್ದಾರೆ. ಇಂಥ ಒಂದು ಉದ್ಯಮಿಗಳನ್ನ ನಾವು ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು. ಯಾಕೆಂದ್ರೆ ಹಲವಾರು ಉದ್ಯಮಿಗಳು ನಮ್ಮ ಭಾರತದಲ್ಲಿದ್ದಾರೆ, ಆದ್ರೆ ಅಲ್ಲಿ ಕೆಲವರು ಮಾತ್ರ ಮುಂದೆ ಬಂದು ಈ ಸರ್ಕಾರಿ ಶಾಲೆಗಳಿಗೆ ವಿಶೇಷವಾಗಿ ಇನ್ಫೋಸಿಸ್ ಸಂಸ್ಥೆಯ ಸುಧಾ ಮೂರ್ತಿ ಅವರು ಕೂಡ.
ನೀವು ಓದ್ ಎಷ್ಟು ಮುಖ್ಯನೋ ಅದೇ ರೀತಿ ತಾವು ಆರೋಗ್ಯನೂ ನೋಡ್ಕೊಬೇಕು. ನೀವು ಪ್ರತಿದಿನ ಆಟ ಏನು ಆಟ ಆಡ್ತೀರಿ, ಅದೇ ರೀತಿ ಓದ್ಬೇಕು, ಚೆನ್ನಾಗಿ ಓದಿ. ಇದೇ ಏನು ಅಜೀಂ ಪ್ರೇಮ್ಜಿ ಬೆಳೆದಿರಲ್ಲ, ಇವತ್ತು ಸರ್ಕಾರಿ ಶಾಲೆಗಳಿಗೆ ಸಹಕಾರ ಮಾಡ್ತಾರೆ. ನೀವು ಅದೇ ರೀತಿ ದೊಡ್ಡ ಮಟ್ಟದಲ್ಲಿ ತಾವೆಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳಾಗಬೇಕು, ಉದ್ಯಮಿಗಳಾಗಬೇಕು, ಎಲ್ಲ ನೀವು ಚೆನ್ನಾಗಿ ಓದ್ಬೇಕು, ಆಯ್ತಾ?
ಇದೇ ವೇಳೆ ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇದೀಗ ಜಾಹೀರಾತು.
ಭೀಮಾ ಹಾಸನ ಭವ್ಯವಾದ ಹೊಸ ರೂಪವನ್ನು ಪಡೆಯುತ್ತಿದೆ. ಅಕ್ಟೋಬರ್ 4ರಿಂದ 6ರವರೆಗೆ ಉದ್ಘಾಟನಾ ಕೊಡುಗೆಗಳೊಂದಿಗೆ ಚಿನ್ನ ಮತ್ತು ಬೆಳ್ಳಿಯ ಮೇಕಿಂಗ್ ಚಾರ್ಜಸ್ ಮೇಲೆ ಪಡೆಯಿರಿ ಶೇಕಡಾ 70ರವರೆಗೆ ರಿಯಾಯಿತಿ.
ವಜ್ರದ ಪ್ರತಿ ಕ್ಯಾರೆಟ್ ಮೇಲೆ ರೂಪಾಯಿ 7,000 ರಿಯಾಯಿತಿ ಮತ್ತು 1 ಗ್ರಾಂ ಚಿನ್ನದ ನಾಣ್ಯ ಉಚಿತವಾಗಿ ಪಡೆಯಿರಿ ಮತ್ತು ಹಳೆಯ ಚಿನ್ನದ ಪ್ರತಿ ಗ್ರಾಂ ವಿನಿಮಯದ ಮೇಲೆ ಪಡೆಯಿರಿ ರೂಪಾಯಿ 100 ಅಧಿಕ.
ಅಷ್ಟೇ ಅಲ್ಲ, ಲಕ್ಕಿ ಡ್ರಾ ಮೂಲಕ ಪ್ರತಿದಿನ 2 ಏಪ್ರಿಲಿಯಾ ಸ್ಕೂಟರ್ಗಳನ್ನು ಗೆಲ್ಲಿರಿ. ಇಂದೇ ಖರೀದಿಸಿ, ಷರತ್ತುಗಳು ಅನ್ವಯ.
ನಿಮ್ಮ ಚಿನ್ನವನ್ನ ಮಾರೋದಕ್ಕೆ ಯೋಚಿಸ್ತಾ ಇದ್ದೀರಾ? ಸಿಂಪಲ್, whitegold.moneyಗೆ ಭೇಟಿ ಮಾಡಿ ನಿಮ್ಮ ಚಿನ್ನವನ್ನ ಮಾರಿ ತಕ್ಷಣ ಹಣ ಪಡೆಯಿರಿ.
ಬದುಕೋದು ಅಷ್ಟು ಸುಲಭ ಅಲ್ಲ. ಆದರೆ ಇವಳು 42 ವರ್ಷದಿಂದ ನನ್ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ನಾನು ಅವಳಿಗೆ ಅದ್ದೂರಿ ಜೀವನ ಕೊಡೋಕ್ಕಾಗದೇ ಇದ್ರು ಊರಿನ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳ ಹತ್ರ ಕರ್ಕೊಂಡೋದೆ, ಚಿನ್ನ ಮಾರ್ದೆ. ಅದು ಇವಳ ಜೀವನಕ್ಕಿಂತ ದೊಡ್ಡದಲ್ವಲ್ಲ. ವೈಟ್ ಗೋಲ್ಡ್ ಕೈ ಹಿಡಿದು ಗೌರವದಿಂದ ಮಾರ್ದೆ.
ನೀವು ಕೂಡ ಒಂದ್ಸಲ whitegold.moneyನ ವಿಸಿಟ್ ಮಾಡಿ. And remember, when I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
The Home Furniture and Interior ಹಾಸನದ ಅತಿ ದೊಡ್ಡ ಫರ್ನಿಚರ್ ಶೋರೂಮ್. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಆರಾಮದಾಯಕ ಪೀಠೋಪಕರಣಗಳು ಉತ್ಕೃಷ್ಟ ಗುಣಮಟ್ಟದಲ್ಲಿ ಲಭ್ಯ. ವಿವಿಧ ವಿನ್ಯಾಸದ ಡೈನಿಂಗ್ ಟೇಬಲ್ಗಳು, ಮ್ಯಾಟ್ರೆಸ್ಗಳು, corner sofa, recliner sofa, wooden sofa, ಹಲವು ಮಾದರಿಯ ಕಾಟ್ಗಳು, ವಾರ್ಡ್ರೋಬ್ಗಳು, ಡ್ರೆಸ್ಸಿಂಗ್ ಟೇಬಲ್ಗಳು, ಇನ್ನು ಹಲವಾರು ವೆರೈಟಿಯ ಫರ್ನಿಚರ್ಗಳು ದೊರೆಯುತ್ತವೆ. ಭೇಟಿ ಕೊಡಿ D Home Furniture and Interior, opposite District Stadium, Salagame Road, Hassan. Phone numbers 8156989111, 9562955026 ಮತ್ತು 9633152552.
ಮೋರ್ ಸೂಪರ್ ಮಾರ್ಕೆಟ್, ನಿಮ್ಮ ಉಳಿತಾಯ ಇಲ್ಲಿದೆ. ನೂತನವಾಗಿ ಹಾಸನದ ಕುವೆಂಪು ನಗರದಲ್ಲಿ ಪ್ರಾರಂಭಗೊಂಡಿದೆ. ನಿಮ್ಮ ಮನೆಗೆ ಬೇಕಾಗುವ ಎಲ್ಲ ವಸ್ತುಗಳ ಮೇಲೆ ಹೆಚ್ಚುವರಿ 5% ಕ್ಯಾಶ್ ಬ್ಯಾಕ್ ಪಡೆಯಿರಿ. ದಿನಸಿ ಪದಾರ್ಥಗಳು, ಡ್ರೈ ಫ್ರೂಟ್ಸ್, ತಾಜಾ ಹಣ್ಣು ಮತ್ತು ತರಕಾರಿಗಳು, ಸ್ನ್ಯಾಕ್ಸ್, ಬಿಸ್ಕೆಟ್, ಎಲ್ಲ ರೀತಿಯ ಡಿಟರ್ಜೆಂಟ್ ವಸ್ತುಗಳು, ಗೃಹೋಪಯೋಗಿ ಸಾಮಗ್ರಿಗಳು ಹಾಗೂ ತಂಪು ಪಾನೀಯಗಳು ದೊರೆಯುತ್ತದೆ. ಎಲ್ಲ ವಸ್ತುಗಳ ಮೇಲೆ ಹೆಚ್ಚುವರಿ 5% ಕ್ಯಾಶ್ ಬ್ಯಾಕ್ ಪಡೆಯಿರಿ. 1 ಕೆಜಿ ಸಕ್ಕರೆಗೆ 15 ರು ಕಡಿತ. ಡ್ರೈ ಫ್ರೂಟ್ಸ್ಗಳಾದ ಬಾದಾಮಿ, ದ್ರಾಕ್ಷಿ, ಗೋಡಂಬಿಯ ಕಾಂಬೋ ಆಫರ್ಗೆ ಪಡೆಯಿರಿ 200 ರೂಪಾಯಿ ಡಿಸ್ಕೌಂಟ್. ಈ ಎಲ್ಲ ಮೇಲಿನ ಆಫರ್ ಪಡೆಯಲು ವರ್ಷಕ್ಕೆ 199 ಪಾವತಿಸಿ ಮೋರ್ ಮೆಂಬರ್ಶಿಪ್ ಪಡೆಯಿರಿ. ಫ್ರೀ ಹೋಮ್ ಡೆಲಿವರಿ ಕೂಡ ದೊರೆಯುತ್ತದೆ. ಈಗ ಮೋರ್ನಲ್ಲಿ 100ಕ್ಕೂ ಹೆಚ್ಚು ವಸ್ತುಗಳಿಗೆ buy one get one offer ನಡೆಯುತ್ತಿದೆ. 1599 ರು ಮೇಲ್ಪಟ್ಟ ಖರೀದಿಗೆ 2 ಕಂಟೈನರ್ ಉಚಿತ. ನಿಮ್ಮ ಸೇವೆಗೆ ನಮ್ಮ ಸಿಬ್ಬಂದಿ ಸದಾ ಸಿದ್ಧರಾಗಿರುತ್ತಾರೆ. More super market, commercial tax building, mini Vidhana Soudha ರಸ್ತೆ, ಕುವೆಂಪು ನಗರ, hassan.
ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1500 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, hassan. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಅಕ್ಟೋಬರ್ 4ರಿಂದ 6ರವರೆಗೆ ಪುರುಷ ಮತ್ತು ಮಹಿಳಾ ಆಹ್ವಾನಿತ ಹೊನಲು ಬೆಳಕಿನ ಆಲ್ ಇಂಡಿಯಾ ವಾಲಿಬಾಲ್ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿದೆ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಎ ಗೋಪಾಲಸ್ವಾಮಿ ತಿಳಿಸಿದರು.
ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ಬಳಗ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತ ಮುಖಂಡರುಗಳೆಲ್ಲ ಕೂಡ ಅಂತಾರಾಷ್ಟ್ರೀಯ ವಾಲಿಬಾಲ್ ಪಂದ್ಯಾವಳಿಯನ್ನು ಅಕ್ಟೋಬರ್ 4 ಮತ್ತು 5 ಮತ್ತು 6ನೇ ತಾರೀಕು 3 ದಿವಸ ನಡೆಸಲಿಕ್ಕೆ ಎಲ್ಲ ಕೂಡ ತೀರ್ಮಾನ ಮಾಡಿ ದಿನಾಂಕ ಇದು ಅಸೋಸಿಯೇಷನ್ನಿಂದ ಕರ್ನಾಟಕ ರಾಜ್ಯ ವಾಲಿಬಾಲ್ ಅಸೋಸಿಯೇಷನ್ ವತಿಯಿಂದ ನೇತೃತ್ವದಲ್ಲಿ ನಡೀತಾ ಇದೆ. ನಾನು ಕೂಡ ಜಿಲ್ಲಾ ವಾಲಿಬಾಲ್ ಅಸೋಸಿಯೇಷನ್ ಅಧ್ಯಕ್ಷನಾಗಿರೋದ್ರಿಂದ ಓನ್ಲಿ ಆಯ್ಕೆ ಪಟ್ಟಂಥ ಟೀಮ್ಗಳಿಂದ ಸುಮಾರು 10 ಟೀಮ್ಗಳು ಬರ್ತಾ ಇರ್ತಕ್ಕಂಥದ್ದು. ಆ 10 ಟೀಮ್ಗಳಲ್ಲಿ ತಮಿಳುನಾಡಿಂದ 2 ಟೀಮು, ಕರ್ನಾಟಕದಿಂದ ಒಂದು ಟೀಮು, ಕೇರಳ ಮತ್ತು ಡೆಲ್ಲಿಯಿಂದಲೂ ಮತ್ತು ರಿಸರ್ವ್ ಪೊಲೀಸಿಂದಲೂ ಕೂಡ ಸೆಂಟ್ರಲು ಮತ್ತು ರೈಲ್ವೆ ಪೊಲೀಸಿಂದಲೂ ಕೂಡ ಒಂದು ತಂಡ, 6 ತಂಡ, ಹಾಗೆಯೇ ಮಹಿಳಾ 4 ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯಿಂದ ಎಲ್ಲ ನಮ್ಮ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ತಾರೀಕು ಬೃಹತ್ ಆರೋಗ್ಯ ಮೇಳ ಕೂಡ ನಾನು ಪ್ರತಿ ವರ್ಷ ಕೂಡ ಅದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಶ್ರೀ ಗಣಪತಿ ಸೇವಾ ಸಮಿತಿಯಿಂದನೂ ಕೂಡ ಅಶೋಕ ಅವರು ಏನು ಪರಿಸರವಾದಿಗಳಿದ್ದಾರೆ, ಅವರ ನೇತೃತ್ವ ತಂಡ ಒಟ್ಟಿಗೆ ನಾವು ಕೂಡ ಇದೇ ಮಿಡ್ಲ್ ಈಸ್ಟ್ ಗ್ರೌಂಡಲ್ಲಿ 6ನೇ ತಾರೀಕು ಬೆಳಗ್ಗೆ ಸುಮಾರು 8 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ಕೂಡ ಸುಮಾರು 5,000 6,000 ಜನಕ್ಕೆ ತಪಾಸಣೆ ಮಾಡಲಿಕ್ಕೆ ಸೂಕ್ತವಾದ ಡಾಕ್ಟರ್ಗಳು, ಇದು ಆದಿಚುಂಚನಗಿರಿ ಮಹಾವಿದ್ಯಾಲಯದಿಂದ ನಡೀತಕ್ಕಂಥದ್ದು. ಅದ್ರ ಜೊತೆಗೆ ಕಿದ್ವಾಯಿಂದನೂ ಮತ್ತು ಕೆಂಪೇಗೌಡ ಮೆಡಿಕಲ್ ಕಾಲೇಜಿಂದ, ಹಾಗೆ ವಾಣಿವಿಲಾಸ ಆಸ್ಪತ್ರೆಯಿಂದ ಹಾಗೂ ಯನ್ನಪ್ಪಯ್ಯ ಮೆಡಿಕಲ್ ಕಾಲೇಜ್ ಮಂಗಳೂರಿಂದ ಕ್ಯಾನ್ಸರ್ ಇರ್ಬೋದು, ಹೃದಯ ತಜ್ಞ ಇರ್ಬೋದು, ಪ್ರತಿಯೊಂದನ್ನು ಪರೀಕ್ಷೆ ಮಾಡಿ ಉಚಿತವಾಗಿ ಕಣ್ಣು ಆಪರೇಷನ್ನು, ಹರಣಿ ಮತ್ತೊಂದು ಕಾಯಿಲೆಗಳು ಯಾವುದೇ ಆಪರೇಷನ್ಸ್ನ ಉಚಿತವಾಗಿ ಮಾಡಿಸ್ಕೊಡ್ಲಿಕ್ಕೆ ವ್ಯವಸ್ಥೆ ಕೂಡ ನಾವು ಮಾಡ್ತಾ ಇದ್ವಿ. ಹರಣಿ ಕಾಯಿಲೆ ಅಂತದ್ದು.
ಚಲಿಸುತ್ತಿದ್ದ ಓಮಿನಿ ಕಾರಿನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಚಾಲಕ ಕೂಡಲೇ ರಸ್ತೆಯಲ್ಲಿಯೇ ಕಾರು ನಿಲ್ಲಿಸಿ ನೋಡುತ್ತಿದ್ದಂತೆ ಕಾರು ದಗದಗನೆ ಹೊತ್ತಿ ಉರಿದು ಕಾರಿನಲ್ಲಿದ್ದ ಮೂವರಿಗೆ ಸಣ್ಣ ಪುಟ್ಟ ಗಾಯವಾಗಿರುವ ಘಟನೆ ನಡೆದಿದೆ. ಆನಳ್ಳಿ ಗ್ರಾಮದ ಅಶೋಕ್ ಎಂಬುವರಿಗೆ ಸೇರಿದ ಓಮಿನಿ ಕಾರು ಇದಾಗಿದ್ದು, ಅಶೋಕ್ ಅವರು ತಮ್ಮ ಇಟ್ಟಿಗೆ ಫ್ಯಾಕ್ಟರಿಗೆ ಹೋಗಿ ವಾಪಸ್ಸಾಗುತ್ತಿದ್ದರು. ಆಗ ಹೆರಗು ಗ್ರಾಮದ ಪೆಟ್ರೋಲ್ ಬಂಕ್ ಬಳಿ ಕಾರಿನಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಶೋಕ್ ಹಾಗೂ ಇಬ್ಬರು ಸ್ನೇಹಿತರು ತಕ್ಷಣ ಗಾಬರಿಗೊಂಡು ಕಾರು ನಿಲ್ಲಿಸಿ ಕೆಳಗಿಳಿದಿದ್ದಾರೆ. ಓಮಿನಿ ಕಾರು ಸಂಪೂರ್ಣ ಸುಟ್ಟು ಹೋಗಿದೆ. ಅದೃಷ್ಟವಶಾತ್ ತಪ್ಪಿದ ಭಾರಿ ಅನಾಹುತವೊಂದು ತಪ್ಪಿದಂತಾಗಿದೆ. ಬೆಂಕಿ ನಿಂದಿಸಲು ಪೆಟ್ರೋಲ್ ಬಂಕ್ ಸಿಬ್ಬಂದಿ ಹಾಗೂ ಗ್ರಾಮಸ್ಥರು ಪ್ರಯತ್ನಿಸಿದಾದರೂ ಕಾರು ಬೆಂಕಿಯ ಕೆನಾಲಿಗೆಗೆ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ, ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಬಗ್ಗೆ ದುದ್ದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೆಂಡಲ್ ಗಣಪತಿಯ ವಿಸರ್ಜನಾ ಮೆರವಣಿಗೆ ಹಿನ್ನೆಲೆಯಲ್ಲಿ ನಗರದ ಅರಳಿಪೇಟೆ ರಸ್ತೆ ನಿವಾಸಿಗಳು ಪ್ರಸಾದ ರೂಪದಲ್ಲಿ ಸಾವಿರಾರು ಜನರಿಗೆ ಅನ್ನದಾನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವೆಂಕಟೇಶ್ ಮಾತನಾಡಿ, ಕಳೆದ 2017ನೇ ಇಸವಿಯಿಂದ ನಿರಂತರವಾಗಿ ನಗರದ ಅರಳಿಪೇಟೆ ರಸ್ತೆಯ ನಿವಾಸಿಗಳು ಸೇರಿ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗುತ್ತಿದೆ. ಸುಮಾರು 3000 ಜನರು ಪ್ರಸಾದ ಸ್ವೀಕರಿಸಿದ್ದು ನಾಡಿನ ಜನತೆಗೆ ಒಳ್ಳೆಯದನ್ನು ಮಾಡಲಿ ಎಂದು ಗಣೇಶನನ್ನು ಪ್ರಾರ್ಥಿಸಲಾಗಿದೆ ಎಂದರು.
ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಂತಹ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿಸಲಾಗುವುದು ಎಂದು ಹೇಳಿದರು.
ಹಾಸನಾಂಬೆ ನಮ್ಮ ಈ ಹಾಸನದಲ್ಲಿ ಗಣಪತಿ ಪೆಂಡಾಲ್ನಿಂದ ವಿಸರ್ಜನೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಇದೇ ಅರಳೆಪೇಟೆ ನಿವಾಸಿಗಳಿಂದ ಹಾಗೂ ಎಲ್ಲ ಭಕ್ತಾದಿಗಳಿಂದ ನಾವು 2017ರಲ್ಲಿ ಪ್ರಾರಂಭ ಮಾಡಿದ್ವಿ. ಇವತ್ತಿಗೆ 8ನೇ ವರ್ಷದ ನಾವು ಅನ್ನದಾನ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಭಗವಂತ ಎಲ್ಲ ನಮ್ಮ ಹಾಸನ ಜನತೆಗೆ ಆಯುರ ಆರೋಗ್ಯ ಕೊಡಲಿ ಅಂತ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡುತ್ತಾ, ನಮ್ಮಲ್ಲಿ ಸುಮಾರು ನಮ್ಮ ಈ ಅಂಗಡಿ ಮಾಲೀಕರು ಮತ್ತು ಮನೆಯವರು ಎಲ್ಲರೂ ಸಹ ತನು ಮನ ಧನವನ್ನು ಅರ್ಪಿಸಿ ಈ ಅನ್ನದಾನ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಪ್ರತಿ ವರ್ಷ ನಮಗೆ ಇದೇ ರೀತಿಯ ಅನ್ನದಾನಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಅವ್ರಿಗೂ ಸಹ ನಮ್ಮ ತುಂಬ ಹೃದಯದ ಧನ್ಯವಾದಗಳು.
ಸೈಯದ್ ಅಕ್ಮಲ್ ಮಾತನಾಡಿ, ಅರಳಿಪೇಟೆ ಬೀದಿಯಲ್ಲಿ ನಿವಾಸಿಗಳು ಎಲ್ಲರೂ ಸೇರಿ ಅನ್ನದಾನ ಕಾರ್ಯಕ್ರಮ ಮಾಡಿಕೊಂಡು ಬರುತ್ತಿದ್ದಾರೆ. ಅವರಿಗೆ ದೇವರು ಒಳ್ಳೆಯದು ಮಾಡಲಿ ಎಂದು ಇದೇ ವೇಳೆ ಶುಭ ಹಾರೈಸಿದರು.
ಗಣಪತಿ ಪೆಂಡಲದ ಗಣಪತಿ ವಿಸರ್ಜನೆ ಆಗ್ತಿದೆ. ಈ ಅರಳೆಪೇಟೆ ನಿವಾಸಿಗಳು ಸುಮಾರು 8 ವರ್ಷದಿಂದ ಗಣಪತಿ ವಿಸರ್ಜನೆಗೆ ಅನ್ನದಾನ ಕಾರ್ಯಕ್ರಮ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ಕೊಂಡು ಬರ್ತಿದ್ದಾರೆ. ಇದೇ ರೀತಿ ಹಾಸನ ಜನತೆಗೆ ಧನ್ಯವಾದಗಳು.
ನಾರಾಯಣಗೌಡ ಮಾತನಾಡಿ, ಅರಳಿಪೇಟೆ ನಿವಾಸಿಗಳು ಮತ್ತು ವ್ಯಾಪಾರಸ್ಥರು ಸೇರಿ ಕಳೆದ ಹಲವಾರು ವರ್ಷದಿಂದ ಅನ್ನದಾನ ನೆರವೇರಿಸಲಾಗುತ್ತಿದೆ. ಈ ಪುಣ್ಯ ಕಾರ್ಯಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಶ್ರೀ ಗಣೇಶ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಶುಭ ಹಾರೈಸಿದರು.
ಸಂಬಂಧಪಟ್ಟಂಥ ನಿವಾಸಿಗಳು ಮತ್ತು ಇಲ್ಲಿ ವ್ಯಾಪಾರ ಮಾಡೋಂಥ ಅಂಗಡಿ ಮಾಲೀಕರು ಎಲ್ಲರೂ ಸೇರಿ ಸುಮಾರು 8 ವರ್ಷದಿಂದ ಈ ಅನ್ನದಾನನ ನಮ್ಮ ವೆಂಕಟೇಶಣ್ಣವರ ನಾಯಕತ್ವದಲ್ಲಿ ನಡೆಸ್ಕೊ ಬಂದಿದ್ದೀವಿ. ಇದು ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನು ಮುಂದೂ ಸಹ ಭಗವಂತ ಇದೇ ರೀತಿ ನಡೀಲಿ. ನಮ್ಮ ಈ ಭಾಗದ ಕೌನ್ಸಿಲರು ನಮ್ಮ ಈ ವ್ಯವಸ್ಥೆಗೆ ಎಲ್ಲ ರೀತಿ ಸಹಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಮುಂದೂ ಸಹ ನಮಗೆ ಸಹಕಾರ ಕೊಡಲಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಅರಳಿಪೇಟೆಯ ನಿವಾಸಿಗಳಾದ ಚಂದ್ರಶೇಖರ್, ನಾರಾಯಣ್ ಭಗವಾನ್, ಮದನ್ ಕೀರ್ತಿ, ಕುಮಾರ್ ಕೀರ್ತಿ, ವೀಣಾ ನಟರಾಜು, ಬಿಎನ್ ಪುಟ್ಟಮ್ಮ, ಲಕ್ಷ್ಮಿ, ಜ್ಯೋತಿ, ಜಯಂತಿ, ಮಂಜುನಾಥ್, ಮನು, ಶಂಕರರಾವ್, ಪ್ರವೀಣ್ ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. 70ನೇ ವರ್ಷದ ಪೆಂಡಾಲ್ ಗಣಪತಿ ವಿಸರ್ಜನಾ ಮಹೋತ್ಸವದ ಮೆರವಣಿಗೆಗೆ ಅದ್ದೂರಿ ಚಾಲನೆ. ವಿಪ್ರೋ ಕಂಪನಿಯ ಅಜಿತ್ ಪ್ರೇಮ್ಜಿ ಫೌಂಡೇಶನ್ ರಾಜ್ಯ ಸರ್ಕಾರದೊಂದಿಗೆ ಕೈಜೋಡಿಸಿರುವುದು ಸ್ವಾಗತಾರ್ಹ ಸಂಗತಿ, ಹಾಸನ ಸಂಸದ ಶ್ರೇಯಸ್ ಪಟೇಲ್ ಹೇಳಿಕೆ. ಮತ್ತು ಶಾಲಾ ಮಕ್ಕಳಿಗೆ ವಾರದ 6 ದಿನ ಪೌಷ್ಟಿಕಾಹಾರ ವಿತರಿಸುವ ಕಾರ್ಯಕ್ರಮಕ್ಕೆ ಶಾಸಕ ಎಚ್ಪಿ ಸ್ವರೂಪ್ ಚಾಲನೆ. ಮುಂದಿನ ವಾರದ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.